ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ಸಲ ನಮಗೆ ಅನಿಸಿರುತ್ತೆ, ಯಾಕೆ ಈ ಕಷ್ಟಗಳು ನಮಗೆ ಪದೇ ಪದೇ ಕಾಡ್ತಾ ಇರುತ್ತೆ ಅಂತ. ನಾವು ಯಾರಿಗೂ ತೊಂದರೆ ಕೊಟ್ಟಿರಲ್ಲ, ಯಾರ ಸಹವಾಸಕ್ಕೂ ಹೋಗೇ ಇರಲ್ಲ, ಆದರೂ ಯಾಕೆ ಹೀಗೆ ಆಗ್ತಾ ಇದೆ ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರನ್ನ ಕಾಡದೇ ಇರೋದಿಲ್ಲ. ನಾವಿಲ್ಲಿ ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಅದೇನೆಂದರೆ, ನಮಗೆ ಕಷ್ಟಗಳು ಎಷ್ಟು ಬರ್ತಾವೋ ನಾವು ಅಷ್ಟೇ ಸ್ಟ್ರಾಂಗ್ ಆಗ್ತಾ ಹೋಗ್ತೇವೆ. ಹಾಗಂತ ನಾವು ಜೀವನ ಪೂರ್ತಿ ಕಷ್ಟಗಳನ್ನು ಎದುರಿಸ್ತಾನೆ ಹೋದರೆ ಜೀವನದಲ್ಲಿ ನಾವು ಆರಾಮಾಗಿರೋದಾದ್ರೂ ಯಾವಾಗ? ಈ ಒಂದು ಪ್ರಶ್ನೆಯೂ ಕೂಡ ಎಲ್ಲರ ಮನಸ್ಸಿನಲ್ಲಿ ಕಾಡಿರ್ಬೋದು. ಜೀವನನೇ ಹಾಗೆ, ಪ್ರತಿ ಕ್ಷಣ ಪ್ರತಿದಿನ ಒಂದೊಂದು ಸವಾಲುಗಳು ಎದುರಾಗ್ತಾನೆ ಇರ್ತವೆ. ನಾವು ಅವುಗಳನ್ನು ಎದುರಿಸ್ತಾನೆ ಹೋಗಬೇಕು. ಫಿಟ್ ಟು ಬಿ ಸರ್ವೈವ್ ಅನ್ನೋ ಹಾಗೆ ಯಾರು ಜೀವನದ ಎಲ್ಲ ಸವಾಲುಗಳನ್ನು ಎದುರಿಸಿ ಗಟ್ಟಿಯಾಗಿ ನಿಲ್ತಾರೋ ಅವರು ಈ ಜಗತ್ತಲ್ಲಿ ಸರ್ವೈವ್ ಆಗ್ತಾರೆ. ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತ ಹಿರಿಯರು ಹೇಳ್ತಾರೆ. ಹೌದು, ಕಷ್ಟಗಳು ಬರೋದು ನಮಗೇನೆ. ಕಷ್ಟಗಳು ಬಂತು ಅಂತ ನಾವು ಎಲ್ಲರ ಹತ್ರನೂ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಗೋಳಾಡೋದಕ್ಕಾಗೋದಿಲ್ಲ. ಯಾಕಂದರೆ ಎಲ್ರಿಗೂ ನಮ್ಮ ಕಷ್ಟಗಳನ್ನು ಕೇಳೋ ತಾಳ್ಮೆ ಆಗಲಿ ಮನಸ್ಸಾಗಲಿ ಇರೋದಿಲ್ಲ. ಯಾರಿಗೆ ನಮ್ಮ ಕಷ್ಟಗಳು ಕೇಳೋ ಮನಸ್ಸಾಗಲಿ ಆಸಕ್ತಿ ಆಗಲಿ ಇರೋದಿಲ್ವೋ ಅವ್ರ ಹತ್ರ ನಾವು ಏನೇ ಹೇಳ್ಕೊಂಡ್ರೂ ವ್ಯರ್ಥಾನೆ. ಬೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಅನ್ನೋ ಹಾಗೆ ಎಲ್ಲ ವ್ಯರ್ಥ ಆಗುತ್ತೆ. ಹಾಗಂತ ಎಲ್ಲರೂ ಇದೇ ರೀತಿ ಇರೋದಿಲ್ಲ. ಕೆಲವರಿಗೆ, ಅದರಲ್ಲೂ ಯಾರು ಕಷ್ಟಗಳನ್ನು ಅನುಭವಿಸಿ ನೊಂದಿರ್ತಾರೋ ಅವ್ರಿಗಷ್ಟೇ ನಮ್ಮ ಕಷ್ಟ ಅರ್ಥ ಆಗೋಕ್ಕೆ ಸಾಧ್ಯ. ಅಂಥವ್ರ ಹತ್ರ ಕಷ್ಟಗಳನ್ನು ಹೇಳ್ಕೊಂಡ್ರೆ ಅದಕ್ಕೊಂದು ಬೆಲೆ ಇರುತ್ತೆ. ಯಾವಾಗಲೂ ನಮ್ಮ ಕಷ್ಟಗಳನ್ನು ಬೇರೆಯವ್ರ ಹತ್ರ ಹೇಳ್ಕೊಂಡು ಗೋಳಾಡೋದಕ್ಕಿಂತ ಆ ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಿ ಸಮಸ್ಯೆಗಳ ಪರಿಹಾರದ ಕಡೆ ಗಮನ ಕೊಟ್ಟರೆ ಆ ಕಷ್ಟಗಳಿಂದ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ. ನಾವು ಕಷ್ಟಗಳು ಬಂದಾಗ ಬರೀ ಕಷ್ಟದ ಬಗ್ಗೆನೇ ಆಲೋಚನೆ ಮಾಡೋದಕ್ಕಿಂತ ಪರಿಹಾರದ ಬಗ್ಗೆ ಆಲೋಚನೆ ಮಾಡಿದ್ರೆ ಅವುಗಳಿಂದ ಬೇಗ ಹೊರಗಡೆ ಬರ್ಬೋದು. ನಮಸ್ಕಾರ.